ನಮಸ್ತೆ. fridge leakage ಇದರ ಬಗ್ಗೆ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಯಾವ ರೀತಿ ಆಗುತ್ತೆ ಮತ್ತು ಅದರಿಂದ ಏನು ಮಾಡ್ಬೋದು, ಅದಕ್ಕೆ ಏನು ಮಾಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಹಾಗೂ ಲೈಕ್ ಮಾಡಿ. ನೋಡಿ, ನಾನೀಗ ಈ ವಿಡಿಯೋದಲ್ಲಿ ನೀರು, ಫ್ರಿಜ್ಜಲ್ಲಿರುವ ನೀರು ಹೇಗೆ ಕೆಳಗೆ ಬೀಳ್ತದೆ, ಯಾಕೆ ಕೆಳಗೆ ಬೀಳ್ತದೆ ಅದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನಾನೀಗ ಈ ಫ್ರಿಜ್ಜಲ್ಲಿ ಒಂದು ಲೋಟ ನೀರು ತಗೊಳ್ತಿದ್ದೀನಿ. ನೀರು ತಗೊಂಡು ಆ ಹೋಲ್ ಏನು ನಿಮಗೆ ಕಾಣಿಸ್ತಿದೆ, ನಾನು ತೋರಿಸ್ತಿದ್ದೀನಲ್ಲ, ಅದರಲ್ಲಿ ನಾನೀಗ ಒಂದು ಸ್ವಲ್ಪ ನೀರು, ಒಂದು ಲೋಟದಲ್ಲಿ ನೀರು ಹಾಕ್ತೇನೆ. ಆ ನೀರು ಹೋಲ್ ಮುಖಾಂತರ ಹೋಗದೆ ಯಾಕೆ ಕೆಳಗೆ ಬೀಳ್ತದೆ ಅನ್ನೋದನ್ನು ಕೂಡ ನಾನು ಈಗ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ನೋಡಿ, ನಿಮಗಿಲ್ಲಿ ಕಾಣಿಸ್ತಿರ್ಬೋದು. ನೋಡಿ, ನಾನೀಗ ನೀರು ಹಾಕ್ತಾ ಇದ್ದೀನಿ. ನೋಡಿ, ನೀರು ಹಾಕಿದಾಗ ಆ ನೀರೇನಿದೆ ಅದು ಈಗ ಆ ಹೋಲಲ್ಲಿ ಹೋಗದೆ ಈ ಥರ ಕೆಳಗೆ ನೋಡಿ, ಕೆಳಗಡೆ, ತುಂಬ ಕೆಳಗಡೆ ಬಂದು ಈ ಥರ ನೀರು leakage ಆಗ್ತದೆ. ನಿಮಗೆ ಕಾಣಿಸ್ತುಂಟಲ್ಲ ನೋಡಿ, ಈ ಥರ ನೀರು ಈಗ ನೋಡಿ leakage ಆಗ್ತಾ ಉಂಟು. ಅದಕ್ಕೆ ಕಾರಣ ಏನಂತ ನಾನು ಹೇಳ್ತೀನಿ. ನೋಡಿ, ಈ ಥರ ಒಂದು ನಿಮಗೆ ಈಗ ನಾನೊಂದು ಕೋಲ್ ಅಂತ ಅಲ್ಲ, ಒಂದು ಬೆಂಡ್ ಆಗುವಂಥ ಯಾವುದೇ ಒಂದು ಟೈಪ್ ಇರುವಂಥ ಒಂದು ಹಗ್ಗ ಕೂಡ ಆಗಿರ್ಬೋದು, ಅದರೊಳಗೆ ಹೋಗಬೇಕು, ಅದು ನೀರು ಆ ಹೋಲೊಳಗೆ ನೀರು ಹೋಗಬೇಕು ಅಂತಹ ಒಂದು ಇದನ್ನು ತಗೊಳ್ಳಿ. ಅದು ಮತ್ತು ಈ ಕೋಲೇನಿದೆ ಆ ಥರದಲ್ಲಿ ತಗೊಳ್ಳೋಕೆ ಹೋಗ್ಬೇಡಿ, ಯಾಕಂದರೆ ಅದರಲ್ಲಿ ಜಾಮ್ ಆಗ್ಬೋದು, ಅಲ್ಲೇ ಸ್ಟಕ್ ಆಗ್ಬೋದು. ಈ ಹೋಲ್ ಅದನ್ನು ಹಾಕೋಕ್ಕಿಂತ ಮುಂಚೆ ಇಲ್ಲಿ ಪ್ಲಗ್ ಏನಿದೆ, ಸ್ವಿಚ್, ಅದನ್ನು ಮೊದಲು ನೀವು ತೆಗಿಬೇಕು. ಮೊದಲು ಫ್ರಿಜ್ಜನ್ನು ತೆಗೆಯುವಾಗ ಇದನ್ನು ಎಲ್ಲ ತೆಗಿಬೇಕು ಮೊದಲು. ನೋಡಿ, ನಾನೀಗ ತೆಗೆದು ಈ ಥರ ಆ ಹೋಲ್ ಒಳಗಡೆ ಇದನ್ನು ಹಾಕ್ತಾ ಇದ್ದೀನಿ. ಕಾಣಿಸ್ತುಂಟಲ್ಲ ನಿಮಗೆಲ್ಲ? ನೋಡಿ, ನಾನು ಈ ಥರ ಹಾಕ್ತಾ ಇದ್ದೀನಿ. ಈ ಥರ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಆ ಹೋಲಲ್ಲಿರುವ ಕಸ ಏನಾಗಿರ್ಬೋದು ಅಥವಾ ಏನೇ ಇರ್ಬೋದು ಅದರಲ್ಲಿ ಒಳಗಡೆ, ಅದೆಲ್ಲ ಕ್ಲೀನ್ ಮಾಡಬೇಕು. ಚೆನ್ನಾಗಿ ಈ ಥರ ಕ್ಲೀನ್ ಮಾಡ್ಕೋಬೇಕು. ಚೆನ್ನಾಗಿ ಕ್ಲೀನ್ ಮಾಡಿದ ನಂತರ ಇದನ್ನು ನೋಡಿ, ಈ ಥರ ಕ್ಲೀನ್ ಮಾಡಿಕೊಂಡು ಸರಿಯಾಗಿ ಇದನ್ನು ಕ್ಲೀನ್ ಮಾಡ್ಕೋಬೇಕು. ಈಗ ಏನಿದೆ ಇದು ಹೊರಗೆ ತೆಗಿಬೇಕಾದ ನಂತರ, ಕ್ಲೀನ್ ಮಾಡಿದ ನಂತರ ಒಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿಬಿಟ್ಟು ಅದನ್ನು ತೆಗೆದು ಆದ ನಂತರ ಸ್ವಲ್ಪ ಹೊರಗೆ ಸ್ವಲ್ಪ ನೀರನ್ನೇನಿದೆ ಅದನ್ನು ಸ್ವಲ್ಪ ಹಾಕಿಬಿಟ್ಟು ಸರಿಯಾಗಿ ಆದಾಗ ಅದು ಕ್ಲೀನ್ ಆಗುತ್ತೆ, ಇನ್ನೂ ಸರಿಯಾಗಿ ಕ್ಲೀನ್ ಆಗುತ್ತೆ. ನೋಡ್ತಿದ್ರೆ ನೋಡಿ ಯಾವ ರೀತಿಯಲ್ಲಿ ಕಸ ನಿಮಗೆ ಕಾಣಿಸ್ತಿತ್ತಿಲ್ಲ ಏನೋ ಗೊತ್ತಿಲ್ಲ ನನಗೆ. ನೋಡಿ, ಈ ಥರ ಉಂಟು. ಈಗ ನೋಡಿ, ನಾನೀಗ ಫ್ರಿಜ್ಜೆಲ್ಲ ಸ್ವಿಚ್ಚೆಲ್ಲ ಹಾಕಿ ನೋಡಿ, ಈಗ ನಾನು ನೀರು ಹಾಕ್ತಿದ್ದೀನಿ. ನೋಡಿ, ನೀರು ಯಾವ ಥರ ಈ ಒಂದು ಹೋಲೊಳಗಡೆ ನೀರು ಫುಲ್ ಕಂಪ್ಲೀಟ್ ಅದರೊಳಗಡೆ ಹೋಗ್ತಿದೆ. ಈಗ leakage ಅಂತ ಹೇಳ್ತಾರಲ್ಲ, ಅದೇನೂ ಆಗ್ತಿಲ್ಲ ನನಗೆ. ನೋಡಿ, ಕಾಣಿಸ್ತುಂಟಲ್ಲ? ನೋಡಿ, ನಾನೀಗ ನೀರು ಕೂಡ ಹಾಕ್ತಿದ್ದೀನಿ. ನೋಡಿ, ಈಗ leakage ಆಗ್ತಿಲ್ಲ.
ಈ ರೀತಿ ತುಂಬ ಅಂದರೆ ಎಲ್ಲ ಮನೇಲಿ ಇರ್ಬೋದು ಈ ಥರ ಲೀಕೇಜ್. ಯಾಕಂದರೆ ಅದೊಂದು ಈಗ ಮಾಮೂಲಿಯಾಗಿದೆ. ಹೇಗಂದರೆ ಅದೇ ನಮ್ಮ ಮನೇಲಿ ಈಗ ಈ ಥರ ಆದಾಗ ನಾನು ಈ ಥರ ಸೊಲ್ಯೂಷನನ್ನು ಕಂಡುಕೊಂಡಿದ್ದೀನಿ ನೋಡಿ. ಈ ಥರ ಮಾಡಿ ಸುಲಭ, ತುಂಬ ಸುಲಭ ಇದೆ ಕೂಡ. ಯಾರು ಬೇಕಾದ್ರೂ ಮಾಡ್ಬೋದು. ಈ ಥರ ಒಂದು ಕಡ್ಡಿ ಹಿಡ್ಕೊಂಡು ಈ ಥರ ಸ್ವಲ್ಪ ಇದು ಮಾಡ್ಕೋಬೇಕು, ಸ್ವಲ್ಪ ನೋಡ್ಕೊಂಡು ಮಾತ್ರ ಮಾಡಬೇಕು ಅಷ್ಟೇ. ಓಕೆ, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. Thank you so much.